ರೇಣಕ್ಕ, ಥಂಡಿ ಭಾಳ ಐತಿ, ಇಷ್ಟ್ಲವು ಎದಕ್ಕೆದ್ದಿ? ಮುಖಬೇಕಿಲ್ಲ ಇನ್ನಟ್ಟು. ಇಲ್ಲ ಬೇಯವ್ವ, ಹೋಗ್ತೀನಿ. ಇವತ್ತೇನ ಅದೇನ ವೈಕುಂಠ ಏನ ಅಂದ್ರವ, ಹ್ಞೂ ಏಕಾದಶಿ ಅಂತ, ಅದಕ್ಕೆ ಏನೋ ಪೂಜೆ ಐತಂತ ಮನ್ಯಾಗ, ಮತ್ತು ಗುಡಿಗೆ ಅದು ಹೊಕ್ಕಾರಂತ. ಅದಕ್ಕೆ ಮನೆ ಕೆಲಸ ಎಲ್ಲ ಮಾಡ್ಕೊಡ್ಬೇಕು, ಹಂಗೆ ಹುಡುಗರನ್ನ ತಯಾರದು ಮಾಡ್ಬೇಕು. ಮತ್ತು ಪಾರಿಗೊಬ್ಬಕಿಗೆ ತೊಂದರೆ ಆಗತ್ತ. ಹಾಂ, ಯಾರು ಹುಡುಗರು ನೋಡ್ಕೊಂಡು ಗೌಡ್ರನ್ನ ನೋಡ್ಕೊಳೋದೇ ಯಾವಾಗ ಆಗತ್ತ, ಹೌದಿಲ್ ಬೇಯವ್ವ? ಹ್ಞೂ ಆಯ್ತವ, ಹೋಗ್ಬಾ ಹಂಗಾದ್ರೆ. ಏನು ರಂಗಪ್ಪಂಕ್ರು ಮನಿನ ಹೊಂದಿಲ್ಲ ಬಿಡವ, ಅವ್ರಂಕ್ರು ಗೌಡ್ರು ಕೂಡನೇ ಇರ್ತಾರೆ, ಗೌಡ್ರಿಗೆ ಏನೂ ಗೊತ್ತಾಗಂಗಿಲ್ಲಲ್ಲ, ಅದಕ್ಕೆ ಅವ್ರ ಹಿಂದನೇ ಇರ್ತಾರೆ ಇವರು. ಮನೆಗೆ ಊಟಕ್ಕೆ ಪಾಟಕ್ಕೆ ಬರಂಗೇ ಇಲ್ಲವ ಈಗ. ಅಲ್ಲೇ ಗೌಡ್ರು ನೋಡ್ಕೊಂತ ಇರ್ತಾನ, ನಮಗೇನು ಅವ್ರೇನು ತುಸ ಸಹಾಯ ಮಾಡ್ಯಾರ ಅನ್ಬಿಯವ. ಏ ಈಗ ಕಷ್ಟ ಪರಿಸ್ಥಿತಿಯಾಗ ನಾವು ನೋಡ್ಲಿಕ್ಕಂದ್ರೆ ಹೆಂಗೆ ಬಿಯವ? ಹ್ಞೂ ಅದು ಮಾತ್ರ ಕರೇನ. ಇವತ್ತು ನಿಮ್ಮ ತಂಗಿ ನೋಡಕ್ಕೆ ಬರ್ತೀನಿ ಅಂದಿದ್ರಲ್ಲಿ, ಮತ್ತು ಅದು ಏನಂತ ಗೊತ್ತಾಗಲಿಲ್ಲ. ಅವ್ರು ಸಂಜೆ ಮುಂದೆ ನಾಲ್ಕರ ಸುಮಾರು ಬರ್ತೀನಿ ಅಂತ ಯಾರ. ಹ್ಞೂ ಆಟೋ ತನಕ ಎಲ್ಲ ದಗದ ಪಗದ ಮುಗಿದಿರ್ತೈತಿ, ನಾಲ್ಕು ಸುಮಾರಲ್ಲ ನಾನು ನಿನ್ನ ಅಳಿಯ ಬರ್ತೀವಂತ. ರಾಮಕ್ಕಗ ಸಂಜೆ ಮುಂದೆ ಅನ್ನೋರೊಳಗೆ ತಯಾರಾಗಂತೇಳಿ ಪೆಟ್ಟಿಗ್ಯಾಗ ನಂದು ರೇಷ್ಮೆ ಸೀರೆ ಐತಿ ನೋಡು, ಅವ್ವಾರು ಕೊಟ್ಟಿದ್ದು, ಅದನ್ನ ಉಟ್ಕೊ ಅಂತ ಹೇಳ್ಬಿ, ಅದು ಚಂದ ಕಾಣ್ತೈತಿ ಆಕಿಗೆ. ಹಾಂ, ಹಂಗೆ ದಡ್ಡ್ಯಾಗ ಹೂ ಬಿಟ್ಟಾವಲ್ಲ, ಅವನ್ನ ಕಟ್ಕೊಂಡು ತಲೆಯಾಗ ಹೂ ಮುಡ್ಕೊ ಅಂತ ಹೇಳು. ಅವ್ವಾರು ಕೊಟ್ಟಿದ್ದು ಒಂದು ಬೋರ್ಮಾಳ ಐತಿ, ಅದನ್ನ ಆಕಿ ಕೊಳ್ಳಾಗ ಹಾಕಾಯೋ. ನಾ ಹೋಗ್ಬರ್ತೀನಿ, ಹೊತ್ತು ಭಾಳಾತು. ಹ್ಞೂ ಆತು ಬರುವ. ಯವ್ವ, ಅರ್ಜುನ್ ಒಂದು ಬಿಟ್ಟು ಬಂದಿನಿ, ಈಗ ಕೈ ಆಡಿಸ್ತಿರ್ತಾನವ, ಲಗುನ ಹೋಗಿ ಅವ್ನ ಮಗ್ಲ ಮಕ್ಕು ಹೋಗು, ಇಷ್ಟು ಲಘು ಎದ್ದು ನೀನಾರ ಏನು ಮಾಡ್ತಿ, ಥಂಡಿ ಭಾಳ ಐತಿ ಹೋಗು. ಹ್ಞೂ ರಾಮಕ್ಕ ನೆಬಸ್ತೀನಿ, ಆಕಿ ಕೆಲಸ ಮಾಡುವಳಕ. ನನಗೂ ಈಗ ಥಂಡಿಗೆ ಏನೋ ದಗ್ದ ನನಗೆ ವಲ್ದವ. ಹ್ಞೂ ನೀರು ಹಿಡಿದ್ರ ಅವ ಬರುಪ್ ಹಿಡ್ದಂಗೆ ಆಕತಿ, ಅಟ್ಟು ಜುನು ಜುನು ಅಂತಿರ್ತಾವ ನೀರು. ನೀ ಕೆಲಸ ಪಲ್ಸ ಏನು ಮಾಡಕ್ಕೆ ಹೋಗ್ಬೇಡ, ಚಂದಾಗ ಕಣ್ಣು ಕಾಣಂಗಿಲ್ಲ ಬಿಡಂಗಿಲ್ಲ. ಮೊನ್ನೆ ನೋಡು ಜರದ್ ಬಿದ್ದು ಮೊಣಕಾಲು ಎಷ್ಟು ಕೆತ್ತಿಸ್ಕೊಂಡಿ. ಏನ್ ಕಿನಾರ ಮಾಡ್ಕೊಂಡ್ರ ಹಾಂ ಅನ್ನೋದು ನಾ ಏನಂತ ಉತ್ತರ ಕೊಡ್ಲಿ? ನಮ್ಮ ಜವಾಬ್ದಾರಿ ಮ್ಯಾಗ ಕರ್ಕೊಂಬಂದಿವ ಯವ್ವ ನಿಮ್ಮನ್ನ, ಒಂದಿಟ್ಟು ಚಂದಾಗಿರ್ರಿ. ಹ್ಞೂ ಆತಳವ, ನಾನು ಹೊಕ್ಕಿನಿ, ನೀನು ಹುಷಾರಾಗಿ ಹೋಗು. ಹಾಂ, ಇನ್ನೂ ಮಬ್ಬೈತಿ, ಕಾಲಾಗದು ನೋಡ್ಕೊಂಡು ಹೋಗು. ಯವ್ವ ಅಕ್ಕ ಹೋದ್ಲನ? ಎದ್ದು ಹೋದ್ಲ. ಇವತ್ತೆಲ್ಲ ದಗದ ನೀನ ಮಾಡ ಯವ್ವ. ಆ ಮತ್ತು ಪಾರವ್ರ ಮನ್ಯಾಗ ದಗದ ಜಗ್ಗೈತೆ ಅಂತ ಅಲ್ಲಿ ಹೋಗೈತದ ನಿಮ್ಮ ಅಕ್ಕ. ಹ್ಞೂ ಆಯ್ತಣ್ಣ, ಎಲ್ಲ ಮಾಡ್ತೀನಿ, ನೀವೇನು ಮಕ್ಕ ಹೋಗು, ತಂಡಿ ಭಾಳ ಐತಿ. ಅಕ್ಕ ಅಂಗಳ ಕಸ ಗುಡಿಸಿ ಮನೆ ಎಲ್ಲ ಸ್ವಚ್ಛ ಮಾಡಿ ಹೋಗ್ಯಾಳ. ಇನ್ನು ರೊಟ್ಟಿಗೆ ಹಂಚಿಡ್ಬೇಕು ನಾನು.
ರಾಮಿ ಬಾ ಹೋಗುನು.
ಅಯ್ಯೋ, ನಾ ಎಲ್ಲಿ ಬರಂಗಿಲ್ಲ ಒಲ್ಲೆ ನಾನು.
ಮತ್ತೇನು ಹೊಸ ನಾಟಕ ತೆಗೆದಿ? ನಾನು ನಿನಗೆಲ್ಲ ಹೇಳಿದ್ನಿಲ್ಲ.
ಅಲ್ಲ, ಅವಾಗ ಅಕ್ಕಗೆ ಹೇಳಾರ್ದ ಹೆಂಗಂತ.
ಏ ಎಷ್ಟ್ ಸಲ ಹೇಳುದು ನಿನಗೆ ಹಾಡಿದ್ದಾಡ ಕಿಸ್ಬಾಯ್ದ ಸಂಗತಿ? ನಾ ಹೇಳುದಟ್ ಕೇಳು, ಮುಂದೆ ಎಲ್ಲರಿಗೂ ಹೇಳಕ್ ಬರ್ತತಿ. ಈಗ ಬಾ ಹೋಗುನು. ಇವತ್ತ ದಿವ್ಸಾನು ಚಲೋ ಐತಿ, ಬಡ ಬಡ ಗುಡಿಯಾಗ ಹೋಗಿ ಲಗ್ನ ಮಾಡ್ಕೊಂಡ್ಬಿಡೋಣ ಅಂತ. ಹಿಂದೆಗಡೆ ಎಲ್ಲರೂ ತಾವು ಒಪ್ಕೊಂತಾರ.
ಆದರೂ ತಪ್ಪಾಗುತ್ತಿದ್ದು ಅದು ಹೆಂಗಂತ.
ನಂಗೆ ಗೊತ್ತಾತ, ನಿನಕಿನ ಹದಿನೆಂಟು ವರ್ಷ ದೊಡ್ಡವ ನಾನು. ಹೆಂಗ ಈ ಮುದ್ಕೊಂಡು ಕೂಡ ಬಾಳೆ ಮಾಡ್ಲಿ ಅಂತೇಳಿ ಅಂತ ಹೌದಿಲ್ಲ? ಹಾ, ನನ್ನ ಮ್ಯಾಗ ಜೀವಿಲ್ಲ, ನಂಗೆ ಗೊತ್ತೈತಾ. ಸರಿ ಆತ, ಇಷ್ಟ ನನ್ನ ಮ್ಯಾ ಪ್ರೀತಿ ನಿನಗೆ.
ಹಂಗೆ ಹೇಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ಮ್ಯಾಗ ನಾನು ಮನಸ್ಸೇ ಇಟ್ಟೀನಿ, ನಿಮ್ಗೇನಾರ ಆದ್ರೆ ತಡ್ಕೊಳಕ್ಕೆ ಆಗಂಗಿಲ್ಲ.
ಪ್ರೀತಿಗೆ ವಯಸ್ಸಿಲ್ಲಂತ. ನಿಮ್ಮನ್ನು ಕಂಡ್ರೆ ನಂಗೆ ಭಾಳ ಇಷ್ಟ.
ನನ್ನ ಮ್ಯಾಗ ನಂಬಿಕೆ ಐತೆ ಹೌದಿಲ್ಲ? ಇತ್ತಂದ್ರೆ ನಾನು ಕೂಡ ಬಾ. ನೋಡು, ಮೀನಾ ಮೀಶ ಎನಿಸ್ಬೇಡ. ಹಾರ ಎಲ್ಲ ತರಕಾಕಿ ದ್ರಾಕ್ಷಿಣಿ ಹೇಳೀನಿ. ನನ್ನ ಮ್ಯಾಗ ನಂಬಿಕೆ ಇತ್ತಂದ್ರೆ ನನ್ನ ಹಿಂದೆ ಬಾ, ನಾನು ಕೃಷ್ಣ ಹೇಳ್ತೀನಿ ನೋಡು.
ಯಾವ ರಾಮಕ್ಕ, ನಾ ಅಡ್ಡಾಗಿರ್ತೀನಿ ಬೇ. ಮನೆ ಕೆಲಸ ಎಲ್ಲ ಲಗು ಲಗು ಮುಗಿಸ್ಬಿಡು, ಹಿಂದೆಗಡೆ ಹೇಳ್ತೀನಿ. ಹ್ಞೂ ಅವ್ವ. ಈಗ ಅವ್ವ ಮೋಸ ಮಾಡ್ದಂಗೆ ಆಗಂಗಿಲ್ಲ ನಾನು. ಹೆಂಗೆ ಮಾಡಿ ನಾನು?
ಹೆಂಗೆ ಮಾಡ್ಲಿ ಹೆಂಗೆ ಮಾಡ್ಲಿ ಅನ್ನೋರೊಳಗೆ ಹೊತ್ತು ಹೋಗ್ಬಿಟ್ಟಿರ್ತೈತಿ ನೋಡು. ನನ್ನ ಮಾತು ಕೇಳು, ನನ್ನ ಮ್ಯಾಗ ನಿನ್ನ ಪ್ರೀತಿ ಇತ್ತಂದ್ರ ಬಾ, ನಾ ಹೇಳ್ದಷ್ಟು ಕೇಳು ನೀನು. ನೋಡು, ನಿನ್ನ ರಾಣಿ ಥರ ಇಟ್ಕೊಂತೀನಿ ನಾನು. ನಾ ಕೆಟ್ಟವದೀನಿ ಅಂಥೇಳಿ ಯೋಚನೆ ಮಾಡಕತ್ತಿ ಹೋದಿಲ್ಲ ನೋಡು. ನಾನು ಕೆಟ್ಟದನ್ನ ಬಿಟ್ಟು ಭಾಳ ದಿನ ಆತು. ನನಗೆ ನಾ ಮಾಡಿದ್ದು ತಪ್ಪಿನರು ನನಗಾಗೈತಿ. ನನ್ನ ನಂಬು, ಬಾ ನಾನು ಕೂಡ.
ನಿಮ್ಮ ಅತ್ತೆ ಎತ್ತ ಹೋದ್ಲೇ ಇವ, ಇನ್ನೂ ಬರಲೇ ಇಲ್ಲ. ಮಗಳಕ್ಕ ಬನ್ನಿ ಅವ. ಅಲ್ಲೇ ಆಕಿ ಶೋಭಕ್ಕ ಮಾತಾಡ್ಸಕತ್ತಿದ್ಲ, ಅದಕ್ಕೆ ಮಾತಾಡ್ಸ್ಕೊಂತ ನಿಂತಿದ್ನೆ. ಆಕೆ ಕೇಳು, ಅಯ್ಯೋ ಇನ್ನೂ ಹೊಡೆದು ಭಾಳ ದಿನ ಆಗಿಲ್ಲ, ಅಲ್ಲಿ ಗುಡಿ ಕರ್ಕೊಂಡು ಹೊಂಟ್ರೆ ಅಂತೆ ಬೈಯಾಕತ್ತಿದ್ಲವ ಆಕಿ. ಅಲ್ಲ, ಹೊಡೆದು ಇನ್ನೂ ಒಂದು ತಿಂಗಳು ಸತ್ಯಕರ ಆಗಿಲ್ಲ, ಆಲೆ ಆ ಹುಡುಗಿ ಅಷ್ಟು ತಯಾರಿಯಾಗಿ ಗುಡಿ ಬಂದತಲ್ಲ ಅಂತೇಳಿ ಅನ್ನಕತ್ತಿದ್ಲು. ನೋಡ್ದ್ಯಾ Parakka, ನಾ ಹೇಳಿಲ್ಲ ಮಂದಿ ಹಿಂಗ ಆಡ್ಕೊಂತಾರವ, ಬ್ಯಾಡ ಅಂದ್ರೆ ನನ್ನ ಮಾತು ಕೇಳಿಲ್ಲ ನೀನು. ಈಗ ನೋಡು, ಆ ಬಾಯಿ ಬಂದಂಗ ಮಾತಾಡ್ಕೊಂತ ನಿಂದಿರ್ತಾರ ಮಂದಿ. ಅನ್ನೋರ್ದು ಏನು ಕಂಟು ಹೋತಬೆ? ಏನ್ ದೇವ್ರೇನ ಹಿಂಗ ಮಾಡ್ರಿ ಹಂಗ ಮಾಡ್ರಿ ಅಂತೇಳಿ ನಮಗೇನಾರ ಬಂದು ಹೇಳ್ಯಾನ? ಇಲ್ಲಲ್ಲ, ಅದು ನಮ್ಮ ನಮ್ಮ ಭಕ್ತಿ. ಈಗ ನಾನು ಆ ಒಂದು ತಿಂಗಳಾಗೈತಿ ಹಡದು, ಏನು ತೊಂದರೆ ಆತ? ಹೊರಗೆ ಯಾಕೆ ಬರಬಾರ್ದು ನಾನು? ನನ್ನ ಗಂಡ ಆರಾಮಾಗಿ ಬಂದ್ರ ನಾನು ಪೂಜೆ ಮಾಡಿಸ್ತೀನಿ ಅಂತೇಳಿ ದೇವರಲ್ಲಿ ಹರಕೆ ಹೊತ್ಕೊಂಡಿದ್ದೆ. ದೇವರು ನಾನು ಅನ್ಕೊಂಡಂಗ ಮಾಡಿದ, ನಮ್ಮ ಗೌಡ್ರನು ಹೊಳೆ ಬಂದ್ರು, ಆ ನನ್ನ ಸುತ್ರ ಹೆರಿಗೆನೂ ಆತು, ಇನ್ನೇನೈತಿ ಅದಕ್ಕೆ ಪೂಜೆ ಮಾಡಿಸ್ಕೊಂಬರೋಣ ಅಂತೆ ಹೊಂಟಿವು. ಅದ್ರಾಗ ಏನು ದೊಡ್ಡ ತಪ್ಪಾತು ಅನ್ನೋರು ಅಂತಿರ್ತಾರೆ. ನಡಿಬೆ ನೋಡ್ಬೇವ, ಹಡದಾಗ ಯಾಕೆ ಚಂದಾಗ ತಯಾರಾಗಬಾರ್ದು ಅಂತಾರೆ ಗೊತ್ತನ? ಇನ್ನು ಅರ್ಶಿನ ಮೈ ಇರ್ತತಿ, ನೋಡಾಕ ಚಂದ ಕಾಣ್ತಿರ್ತಾಳ, ಅದಕ್ಕೆ ದೃಷ್ಟಿ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಹಂಗತಿ ಹೇಳ್ತಾರ ಅಷ್ಟೆ. ಇನ್ನೂ ಎಳೆ ಕಂದವನ್ ಕಟ್ಕೊಂಡು ಹೊಂಟಿರ ಅಂತ ಅಂದ್ರು ಬಿಡ ಯವ್ವ. ಏನಾಗಂಗಿಲ್ಲ, ಇವತ್ತು ವೈಕುಂಠ ಏಕಾದಶಿ ಐತಿ, ಏನಾಗಂಗಿಲ್ಲ. ಆ ದೇವ್ರ ಸನ್ನಿಧಾನಕ್ಕೆ ಬಂದೀವಿ, ದೇವ್ರ ದರ್ಶನಕ್ಕಂತ ಬಂದೀವಿ, ಪೂಜೆ ಮಾಡಿಸ್ಬೇಕಂತೇಳಿ ಏನೂ ಆಗಂಗಿಲ್ಲ ನಡಿಯತ್ತಿ ಅನ್ನೋರು ಅಂತಿರ್ತಾರ. ನೀನು ಇವನ್ನೆಲ್ಲ ನಂಬ್ತೀಯನ?
ಆಕ ಅಳತಿ ಸುಮ್ಮಿರು, ಮಾಮಿ ಬಂದಿವು ಅಳಬಾರ್ದು. ಏ ಹೆಂತಿ ಹೆಂತಿ ಅಳಾಕತ್ತೈತಿ ಪಾಪು.
ಸಮಾಧಾನ ಮಾಡಿಸ್ರಿ ಸುಮ್ಮಕ್ಕ. ಮಂಗಳವ ಪರ ಹೇಳೋದಕ್ಕೆಲ್ಲ ಒಪ್ಕೊಂಡ್ಬಿಡ್ತೀನಿ ನೀನು. ಅಲ್ಲನ ನಿನಗೂ ತಿಳಿಸಿ ಹೇಳಕ್ ಬರಂಗಿಲ್ಲ ಈಕಿಗೆ. ಇರ್ಲಿ ಬಿಡವ, ಆ ದೇವರು ಒಳ್ಳೇದು ಮಾಡ್ಯಾನ, ಮತ್ತು ಗುಡಿಗೆ ಹೋಗೇ ಬಿಡೋಣ ಅಂತೇಳಿ ಅಂದ್ಲು. ಹೆಂಗಾದ್ರೂ ಇವತ್ತು ವೈಕುಂಠಕ್ಕೆ ಏಕಾದಶಿ ಐತಿ, ನನ್ನ ಮೊಮ್ಮಕ್ಕಳಿಗೆ ಆ ಗೋವಿಂದಪ್ಪನ ದರ್ಶನ ಮಾಡಿಸ್ಕೊಂಬರೋಣ ಅಂತೇಳಿ ಬಂದ್ಬಿಟ್ಟೆ. ಹಿಂದೆ ವಿಚಾರ ಮಾಡಲಿಲ್ಲ, ಮುಂದೆ ವಿಚಾರ ಮಾಡಲಿಲ್ಲ.
ಅಣ್ಣಗೆ ಹೇಳಿ ಇಲ್ಲ, ಪಾರವಂದು ಮತ್ತು ಮಲ್ಲಪ್ಪಂದು ಹೇ ಇದನ್ನ ಅವ್ರ ಹೆಸರಲ್ಲಿ ಪೂಜೆ ಮಾಡಿಸ್ಬೇಕು. ಅರ್ ಇದನ್ನೇನಯ್ಯವ ಅದು ಅಭಿಷೇಕ ಮಾಡಿಸಂತ ಹೇಳಿ ಮುಂಜಾನೆ ಕಳ್ಸೀನಿ. ಏನಾಗೈತೆ ಏನ ಏನು ಮಾಡ್ಸಿನೋ ಬಿಟ್ನ ಇಲ್ಲ. ಪೂಜೆ ಮಾಡ್ಸ್ಯಾನ, ಎಲ್ಲ ಅಲಂಕಾರ ಅದು ಮಾಡಿದ್ರಂತ. ಮತ್ತು ಮನೆಗೆ ಬಂದು ಹೋದ್ರು ನಿಮ್ಮ ಅಣ್ಣ. ಮತ್ತು ಪ್ರಸಾದ ಅದು ಇದನ್ನ ಮಾಡ್ಬೇಕಲ್ಲ ಇವತ್ತ, ಅದಕ್ಕೆ ಅಲ್ಲೇ ನಿಂತಾರ. ಮತ್ತು ಊಟ ಎಲ್ಲ ಅದು ವ್ಯವಸ್ಥೆ ಮಾಡ್ಬೇಕಲ್ಲ. ಯವ್ವ, ದರ್ಶನಕ್ಕೆ ಬಂದವರಿಗೆ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಬಳಿ ಹೂವು ಮತ್ತು ಇದನ್ನ ಸೀರೆ ಕೊಟ್ಟು ಕಳ್ಸಂತೆ ಅಂದೆ, ಅದನ್ನ ವ್ಯವಸ್ಥೆ ಮಾಡ್ರಿ ಏನ್ ಬಿ? ಹ್ಞೂ, ಎಲ್ಲ ವ್ಯವಸ್ಥೆ ಮಾಡೈತಿ, ನೀವು ಒಟ್ಟೆ ತಲೆ ಕೆಡಿಸ್ಕೊಳಕ್ ಹೋಗ್ಬ್ಯಾಡ್ರಿ. ನಿಮ್ಮ ಮಾವಾಗ ಈಟ್ ಹೇಳಿದ್ರೆ ಸಾಕು, ಎಲ್ಲ ಸುದ್ದ ಮಾಡ್ತಾನ. ನನ್ನ ಮಗಂದು ಲಘು ಲಗ್ನ ಅಲ್ಲಿ ಅಂತೇಳಿ ಆ ಗೋವಿಂದಪ್ಪನ ಹತ್ರ ಬೇಡ್ಕೊಂತೀನವ. ಹ್ಞೂ, ಆದಷ್ಟು ಚಲೋ ಒಳ್ಳೆ ಸೊಸೆ ಸಿಗ್ತಾಳ ಎತ್ತಿ. ನಡ್ರಿ ನಡ್ರಿ, ಇನ್ನು ಹೊತ್ತು ಭಾಳ ಆಗುತ್ತೆ, ಲೋ ಲೋ ಪೂಜೆ ಮಾಡಿಸ್ಕೊಂಬರೋನು. ಪರವ, ಎಷ್ಟು ದಿನ ಆಗಿತ್ತವ ನಿನ್ನ ಹಿಂಗತಿ ನೋಡ್ಲಾರ್ದ. ಇವತ್ತು ಭಾಳ ಚಂದ ಕಾಣಕತ್ತಿ. ಇವತ್ತು ನನ್ನ ಕಣ್ಣು ಹತ್ತಾವ. ಈ ಸೀರೆಯಾಗ ಅಂಕುರ್ ಸಿಡಿದು ಬೀಳುವಂಗಾಗಿ ನೋಡು. ಮನೆಗೆ ಹೋಗಿಂದ ನೆದುರು ತೆಗಿತೀನಿ. ಮಂಗಳವ, ಇವತ್ತು ನೀನು ಉಪವಾಸ ಹೌದಿಲ್ಲ? ಹ್ಞೂ, ನಾನು ಉಪವಾಸ. ಯಾಕೆ ನಿನಗೆ ಗೊತ್ತಿಲ್ಲನ, ವರ್ಷ ಉಪವಾಸ ಮಾಡ್ತೀನಿ ನಾನು. ಹ್ಞೂ ಹೌದು, ಹಂಗೆ ಕೇಳಿವ. ನನಗೆ ಉಪವಾಸ ಇರಕ್ಕಾಗಂಗಿಲ್ಲವ, ಯಾಕನ ಒಂದಿನ ಉಪವಾಸ ಮಾಡಿದ್ನಿ ಅಂದ್ರೆ ಒಂಥರ ಕೈಕಾಲು ಸೋತಂಗಾಕವು. ಅದಕ್ಕೆ ನಂದು ತನ್ನ ಹೆಸರ್ಲಿನ ಬಡ ಬಡ ನಿಮ್ಮ ಅಣ್ಣಗ ಮಾಡಂತ ಹೇಳ್ಬಿಟ್ಟಿನಿ. ನಿಮ್ಮ ಅಣ್ಣನ ಉಪವಾಸ ಅದಾನ. ಒಟ್ಟು ಮಾವನ ಮಾತ್ರ ಚಂದಾಗ ರುಬ್ತಿ ಬಿಡು. ಅಲ್ಲೈತಿ ಮಾವು ಉಪವಾಸ ಮಾಡಿದ್ರೆ ಮಾವಗ ದೇವ್ರು ಒಲಿತಾನ, ನಿನಗ ನೋಡುವ. ಒಬ್ಬರು ಮಾಡಿದ್ರ ಒಬ್ಬರಿಗೆ ಪುಣ್ಯ ತಟ್ಟುತ್ತ. ಈಗ ನೋಡು, ನೀ ಪೂಜೆ ಪುನಸ್ಕಾರ ಮಾಡಿದಿ, ಆ, ನೋಡು ನಿನ್ನ ಗಂಡಗ ಏನೂ ಆಗಲಿಲ್ಲ. ನಿನ್ನ ಪೂಜೆ ಪುನಸ್ಕಾರ ನಿಂದು ಎಲ್ಲ ಉಪವಾಸ ವ್ರತ ಮಾಡಿದ್ದು ಆ ದೇವರು ಹೊಳ್ಳಿ ನಿನ್ನ ಗಂಡನ್ನ ಆರಾಮಾಗಿ ಬರುವಂಗ ಮಾಡಿದ. ಇಬ್ಬರದ್ರಾಗ ಯಾರು ಮಾಡಿದ್ರು ನಡಿತೈತಿ. <laughs> ನಮ್ಮ ಮೊಯ್ನಿ ಯಾವಾಗ್ಲೂ ಹಂಗ ಮಾಡ್ತಾವ. ಮುಂಜಾನೆ ಎದ್ದು ಉಪವಾಸ ಅದೀನಿ ಅಂತಂತಾಳ, ಹಿಂದೆಗಡೆ ನನಗೆ ಹೊಟ್ಟೆ ಹಸಿತಂತೇಳಿ ಊಟ ಮಾಡಕ್ ಕುಂತ್ಬಿಡ್ತಾ. ಊಟ ಪಟ ಏನು ಮಾಡಂಗಿಲ್ಲ. ಸಾಬುದಾನಿ ಪಾಯಸ, ಸಾಬುದಾನಿ ಉಪ್ಪಿಟ್ಟು ಮಾಡ್ಕೊಂಡು ತಿಂತೀನಿ, ಇಲ್ಲ ಅಂದ್ರೆ ಹಣ್ಣು ಹಂಪ್ಲ ತಿಂತೀನಿ, ಹಾಲು ಕುಡಿದು ಬಿಡ್ತೀನಿ. ನನಗೆ ಅತಿ ಹಂಗೆ ಕಟ್ನಿಟ್ ಮಾಡಕ್ಕೆ ಆಗಂಗಿಲ್ಲ ಪಾರವ. ಅಡ್ಗಿನವ್ರು ಏನು ಮಾಡ್ಸಿರ್ತೀರ ಮನ್ಯಾಗ? ಏನೇನು ಇಲ್ಲಲ್ಲ. ಇವತ್ತು ಏಕಾದಶಿ ದಿನ ಅನ್ನನ ಮಾಡಿರಂಗಿಲ್ಲ ಮನ್ಯಾಗ. ಹ್ಞೂ, ಏನು ತಿನ್ನಂಗಿನ ಇಲ್ಲ, ಹಿಂಗಾಗಿ ಅದನ್ನ ಮಾಡ್ಕೊಂಡಿರ್ತೀನಿ. ಒಳ್ಳೆ ಜೋಡಿ. ನಡ್ರಿ ನಡ್ರಿ ಹೋಗುಣ. ಇಬ್ರು ಜೋಡಿ ಎಷ್ಟು ಚಂದ ಕಾಣಕತ್ತದ ಗೊತ್ತನ್ಲಿ ರಾಮಿ? ಇಬ್ರು ಭಾಳ ಚಂದ ಕಾಣಕತ್ತೀರಿ. ಮಾವ, ನಮ್ಮ ರಾಮಕ್ಕ ನಾನು ಚಂದ ನೋಡ್ಕೊರಪ್ಪ. ಹಿಂದಿನ ಹಳಿ ಚಾಳಿ ಇಟ್ಕೊಳಕ್ ಹೋಗ್ಬೇಡ ನೀನು. ನಿನ್ನ ನಂಬಿ ಈಗ ನೀನು ಕೂಡ ಲಗ್ನ ಮಾಡ್ಕೊಂಡಾಳಾಕಿ.
ನನ್ನ ಮ್ಯಾಲ ನಂಬಿಕೆ ಇಲ್ಲ ನಿನಗೂ? ಆ ಅದು ಮಾತ್ರ ಕರೇನ ಬಿಡು. ಯಾಕೆ ಹೇಳು, ನಾನು ಯಾವಾಗಲೂ ತಪ್ಪು ಮಾಡಿದ್ದ ನೋಡಿರ ಅದಕ್ಕೆ ಎಲ್ಲರಿಗೂ ಅದು ಎದ್ದು ಕಾಣಕತ್ತತಿ. ಇಲ್ಲ, ಆ, ನಾನು ಆ ಆ ಥರ ಮೋಸ ಮಾಡೋದು ಅದನ್ನೆಲ್ಲ ಬಿಟ್ಟು ಭಾಳ ದಿನ ಆತು.
ನೋಡು ಮಾವ, ನಿನ್ನ ನಂಬಿ ನಿನ್ನ ಕೂಡ ಬರಾಕತ್ತಾಳ, ಆಕಿನ ಚಂದಾಗ ನೋಡ್ಕೊ. ನಮ್ಮ ಮನ್ಯಾಗ ಏನಂತಾರ ಅನ್ನೋದು ನನಗೆ ಭಯ ಆಗ್ಬಿಟ್ಟತ್ಲೆ.
ಈ ಮದ್ವಿನ ಎಲ್ಲಾರು ಒಪ್ಕೊಂತಾರ? ಎಲ್ಲಾರು ಮುಂದೆ ಒಪ್ಕೊಂಡ ಒಪ್ಕೊಂತಾರ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ರಾಮಕ್ಕ ನಿನಕಿನ ಭಾಳ ಸಣ್ಣಾಕಿ, ಆಕಿನ ಕಣ್ಣಾ ಕಣ್ಣಿಟ್ಟು ಜೋಪಾನ ಮಾಡ ಮಾವ ನೀನು. ಆಕಿಗೆ ಏನೂ ಅಷ್ಟೊಂದು ತಿಳಿಯಂಗಿಲ್ಲ. ಆಕಿ ತಪ್ಪು ಮಾಡಿದ್ರು ನೀನ ತಿದ್ದಿ ಆ ಆಕಿ ಕೂಡ ಸಂಸಾರ ಮಾಡ್ಬೇಕು ಮಾವ. ನೋಡಿಲ್ಲೇ ಪಾಪ ನಿನ್ನ ನಂಬಿ ಬಂದಾಳಾಕಿ, ಯಾವತ್ತೂ ಆಕಿ ಕಷ್ಟ ಕೊಡಬೇಡ ಮಾವ.
ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಚಂದಾಗ ನೋಡ್ಕೊಂತೀನಿ. ಯಾರು ಏನು ಅನ್ಲಿ ಬಿಡ್ಲಿ, ಎಂಥ ಕಷ್ಟ ಕಾಲದಾಗೂ ನಾನು ಈ ರಾಮಿನ ಕೈ ಬಿಡಂಗಿಲ್ಲ.
ನೋಡ್ ಮಾವ, ನಿಮ್ಮವ್ವ ಮೊದ್ಲಕ್ಕ ಗೈಯಾಳದಳಪ್ಪ. ಹ್ಞೂ ನಿಮ್ಮವ್ವ ಹಂಗೆ ಹಿಂಗೆ ಅಂತಲಂತೆ ನೋಡು ನೀರ ಕೈ ಬಿಟ್ಟೆ ಅಂದ್ರೆ ಮತ್ತೆ ಮೊದ್ಲಕ್ಕ ನಾನ ನಿಂದಿರ್ತೀನಿ ನಿನಗೆ ಮಚ್ಚ ತಗೊಂಡು. ಹುಡುಗಿ ಸಾಂದ್ ಬಾ ಐತಿ.
ನಮ್ಮವ್ ಬೇಕಾದನ್ನೊಳಗೆ ನನಗೆ ದುಡಿದು ಸಾಕುವಷ್ಟು ಶಕ್ತಿ ಐತಿ. ನಾ ಆಕಿನ ಭಾಳ ಇಷ್ಟಪಡ್ತೀನಿ, ಅದು ನಿನಗೂ ಗೊತ್ತೈತಿಲ್ಲ ದ್ರಾಕ್ಷಿಣಿ.
ಅದ ನಂಬಿಕೆ ಮ್ಯಾಗ ಇರ್ಲಿ ಹೋಲಿ ಅಂತೇಳಿ ನಾನು ಸಹಾಯ ಮಾಡೀನಿ. ಮತ್ತೆ ನೀ ಆ ಹುಡುಗಿ ಮೋಸ ಮಾಡಿದ್ರ ನೀನು ಸುಮ್ಮನೆ ಬಿಡಂಗಿಲ್ಲ ಮತ್ತೆ ನಾನು.